ದಟ್ಟವಾದ ಕಾಡಿನಲ್ಲಿ ಬಲಿಷ್ಠವಾದ ಒಂದು ಆನೆ ವಾಸಿಸುತ್ತಿತ್ತು. ತನ್ನ ಶಕ್ತಿಯ ಮೇರೆಗೆ ಅಗದು ಎಲ್ಲರನ್ನೂ ಇಕ್ಕಟ್ಟಿಗೆ ತಳ್ಳುತ್ತಿತ್ತು. ಒಂದು ದಿನ ಆನೆ ದಾರಿಯಲ್ಲಿ ಸಾಗುತ್ತಿದ್ದ ಚಿಕ್ಕ ಎರುವೆಯನ್ನು ನೋಡಿ, "ನೀಂಥ ಅತಿಸಣ್ಣ ಜೀವಿಗಳು ಏನೂ ಮಾಡಲಾರದು" ಎಂದು ನಗೆಯಾಡಿತು. ಆದರೆ ಎರುವೆ ಸುಮ್ಮನಿತ್ತು. ಮರುದಿನ ಆನೆ ನದಿಯ ಬಳಿಯಲ್ಲಿ ಮಲಗಿದ್ದಾಗ ಅದರ ಕಿವಿಯೊಳಗೆ ಒಂದು ಎರುವೆ ನುಗ್ಗಿತು. ಆನೆ ಭಯದಿಂದ ಕಿರುಚಿತು. ಎರುವೆ ಹೇಳಿತು, "ನಾನೀಗ ಹೊರಬರುತ್ತೇನೆ, ಆದರೆ ಮುಂದೆಯೂ ಸಣ್ಣವರನ್ನು ಅವಮಾನಿಸಬೇಡ." ಆನೆ ತನ್ನ ತಪ್ಪನ್ನು ಅರಿತುಕೊಂಡಿತು. ಎರುವೆ ಹೊರಬಂದ ನಂತರ ಆನೆ ವಿನಯದಿಂದ, "ನಿನ್ನ ಗಾತ್ರ ಚಿಕ್ಕದಾಗಿರಬಹುದು, ಆದರೆ ಹೃದಯ ದೊಡ್ಡದು. ನಿನ್ನಿಂದ ನನಗೆ ದೊಡ್ಡ ಪಾಠ ಸಿಕ್ಕಿತು" ಎಂದಿತು. ಆ ದಿನದಿಂದ ಆನೆ ಯಾರನ್ನೂ ಅವರ ಗಾತ್ರದ ಆಧಾರದ ಮೇಲೆ ತೀರ್ಪು ಮಾಡಲಿಲ್ಲ. ಅದು ಕಾಡಿನ ಎಲ್ಲಾ ಪ್ರಾಣಿಗಳಿಗೂ ದಯೆ, ಗೌರವ ಮತ್ತು ಸಹಕಾರದ ಉದಾಹರಣೆಯಾಯಿತು. ನೀತಿ: ಯಾರೇ ಸಣ್ಣವರಾಗಿರಲಿ, ಅವರ ಸಾಮರ್ಥ್ಯವನ್ನು ಎಂದಿಗೂ ತಗ್ಗಾಗಿ ಅಂದಾಜಿಸಬಾರದು. ಗೌರವ ಎಲ್ಲರಿಗೂ ನೀಡಬೇಕು.